ರೈತ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ ಕಬ್ಬಿನ variety one double three seven four ತಳಿ ಬಗ್ಗೆ ರೈತರು ಮಾಹಿತಿಯನ್ನು ನೀಡ್ತಾರೆ. ಇದು ಆಲ್ರೆಡಿ ಎಲ್ಲ ರೈತರು ಬ್ಯಾನ್ ಆಗಿದೆ ಅಂತ ಹೇಳಿದರೂ ಕೂಡ ಇದನ್ನು ಲಾವಣಿ ಮಾಡಿದ್ದಾರೆ. ಅದು ಯಾವ ರೀತಿ ಬೆಳೀತದೆ, ಹಾಗೆ ಈ ಥರ ರೋಗದ ಬಗ್ಗೆ ಮಾಹಿತಿನೂ ಈ ರೈತರು ಕೊಡ್ತಾ ಇದ್ದಾರೆ. ಈಗಾಗಲೇ ಇವರು ಬೇರೆ ಕಡೆ ಬೆಳೆದ ಕಬ್ಬಿನ ಬೀಜ ತಂದಿದ್ದಾರೆ. ಅಲ್ಲಿ ಎಷ್ಟು ಇಳುವರಿ ಬಿದ್ದಿದೆ ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ ನೀಡಿದ್ದಾರೆ. ಹಾಗೆ ಇವರು ಬೆಳಿ ಇದನ್ನು ಬೆಳಿಬಹುದಾ ಅಥವಾ ಬೆಳಿಬಾರ್ದು ಅನ್ನೋದ ರೈತರು ವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೈತ ಬಾಂಧವರೇ, ಬನ್ನಿ ಈ ವಿಡಿಯೋನ ನೋಡ್ಕೊಂಡ್ ಬರೋಣ. ಗೌಡ್ರ, ಈ ಕಬ್ಬಿನ ತಳಿ ಬಗ್ಗೆ ಸ್ವಲ್ಪ ವಿವರವಾಗಿ ರೈತರಿಗೆ ಮಾಹಿತಿ ಕೊಡ್ರಿ. ಹಾಗೆ ಇದು ಎಷ್ಟು ತಿಂಗಳು ಬೆಳೀರಿ ಮತ್ತು ಈ ಕಬ್ಬಿನ ತಳಿಗೆ ಯಾವ ರೋಗ ಬರ್ತೈತಿ ಮತ್ತು ರೋಗ ಕಂಟ್ರೋಲ್ ಆತೈತೋ ಇಲ್ಲೋ ಅನ್ನೋದನ್ನು ವಿವರವಾಗಿ ಈ ಕಬ್ಬಿನ ತಳಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಗೌಡ್ರು.
ಇದು ಕಬ್ಬು ಕಬ್ಬಿನ ತಳಿ ಬಂದ್ಬಿಟ್ಟು one double S N K one double three seven four ಅಂತ ಹೇಳಿ.
ಹಾಂ ರೀ.
ಇದಕ್ಕೆ ಮ್ಯಾಕ್ಸಿಮಮ್ ಕಾಡ್ತಾ ಇರೋ ರೋಗ ಅಂದ್ರೆ ಪೊಕ್ಕಾಬಯಿಂಗ್ ಅಂತಾರೆ ಜನ, ಕನ್ನಡದಲ್ಲಿ ಗಣಸುಳಿ ಅಂತಾರೆ.
ಹಾಂ ರೀ.
ಗಣಸುಳಿ ಅಂತಂದ್ರೆ ಈ ಥರ ಇಲ್ಲಿ ನಮ್ಮಲ್ಲಿ ಆದ್ರೆ ಬಂದು ಬಂದು ಹೋಗಿದ್ದು ನೋಡಿ, ತಾನು ಈ ಥರ ಲೀಫ್ ಬಂದು ಬರ್ಲಿಕ್ಕೆ ಅಂತಂದ್ರೆ ಆಟೋಮೆಟಿಕಲಿ ಪೊಕಾಬಯಿಂಗ್ ಸಾರಿ ಗಣಸುಳಿ ಬಂದ್ರೆ ಬಂದು ಹೋದಂಗೆ ಆತು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ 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 ರೀ.
ಇಲ್ಲಿ ಈ ಈ ಈ ಈ ಸಮಯದಲ್ಲಿ ಎಟ್ ಎ ಟೈಮ್ ಬರ್ತದೆ ಬಂದ್ರೆ ಈ ಥರ ಲೀಫ್ ಆಗತ್ತೆ.
ಹಾಂ ರೀ. ಹಾಂ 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 ಹಾಂ
ಇಲ್ಲಿ ಇಲ್ಲಿ ಕ್ಲಿಯರ್ ಇದೆ ನೋಡಿ, ಇಲ್ಲಿ ನೋಡಿ ಈ ಥರ ಈ ಥರ ಈ ಈ ಥರ ಹಿಂಗೆ ಬಂದ್ಬಿಟ್ಟು
ಹಾಂ ರೀ.
ರೈಟ್ ಟೈಮ್ದಲ್ಲಿ ನೀವು ಅದಕ್ಕೆ ಡೋಸ್ ಕೊಡಲಿಲ್ಲ, ಸ್ಪ್ರೇ ಕೊಡಲಿಲ್ಲ ಅಂದರೆ ಆಟೋಮೆಟಿಕ್ಲಿ ಇಲ್ಲಿ ಕಟ್ ಆಗಿರುತ್ತೆ, ಇದು ಪೂರಾ ಡೆಡ್ ಆಗಿಬಿಡುತ್ತೆ.
ಹಾಂ ರೀ. ಹಾಂ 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 ರೀ.
ಈಗ ಇಲ್ಲಿ ನಾವು ಸ್ಪ್ರೇ ಕೊಟ್ಟ ನಂತರ ಇಷ್ಟು it healthy ಬಂದೈತೆ.
ಹಾಂ ರೀ.
ಮತ್ತೆ
ಇದು ಇದು ಪೂರ್ತಿ ಸರಿಯಾಗಿ ಬಂತಲ್ಲ ಗೌಡ್ರಿ ಇದು.
ಇದ್ರ ಲೈಫ್ ಟೈಮ್ ಒಳಗೆ ಮಿನಿಮಮ್ ಟೂ ಟೈಮ್ಸ್ ರೀ ಬರ್ತೈತೆ ಇದು.
ಹಾಂ ರೀ. ಹಾಂ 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 ರೀ.
ಇದು ಶುಗರ್ ಕೇನ್ ಕಟಿಂಗ್ಕಿಂತ ಮುಂಚೆ ಈಗ ಆಲ್ರೆಡಿ ನಮ್ಮದು ಈ ಈ ಈ- ಈ ಈ ಸ್ಟೇಜಲ್ಲಿ ಬಂದು ಹೋಗಿದೆ.
ಹಾಂ ರೀ. ಹಾಂ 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 ರೀ. ಈ ಟೈಜ್ದಾಗ ಹಾಂ ರೀ.
ಇಲ್ಲೊಂದು ಇಲ್ಲಿ ಬಡ್ ಆಗಿದೆ ಈ ಥರ.
ಹಾಂ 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 ರೀ.
ಆದ್ರೂ ಏನು ಲಾಸಸ್ ಇಲ್ಲ. ಯಾಕಂದ್ರೆ ಅದಕ್ಕೆ ಕರೆಕ್ಟ್ ಟೈಮಲ್ಲಿ ನೀವು ಸ್ಪ್ರೇ ಕೊಟ್ಟು ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಅಂದ್ರೆ ಆಟೋಮೆಟಿಕ್ ಆಗಲಿ ಇಷ್ಟು ಹೆಲ್ದಿ ಬರುತ್ತೆ.
ಹಾಂ
ಮತ್ತೆ ಆಟೋಮೆಟಿಕ್ ಈ ಸೈಜ್ ನೋಡಿ ನೀವು ಅಲ್ಲಿ ಬಂದ್ಬಿಟ್ಟು ಸೈಜ್ ಚೆನ್ನಾಗಿ ಬರ್ತದೆ.
ಹಾಂ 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 ಈಗ ಮತ್ತೆ ಅದ್ರ ಮತ್ತೆ ದಪ್ಪ ಆಗ ಹಾಂ
ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಬಂದ ಕಾರಣ ಇಲ್ಲಿ ಥಿಕ್ನೆಸ್ ಕಮ್ಮು, ಮತ್ತೆ ಇಲ್ಲಿ ನೋಡ್ ಎಂಟ್ರಿ ನೋಡ, ಇವು ಏನು ಇದು ಅಲ್ಲ, ಇದು ಸೈಜ್ ಸಣ್ಣ ಇದಾಗಿತ್ತು, ಇಲ್ಲಿ ಕಟ್ ಆಗಿಬಿಡುತ್ತೆ ಇಲ್ಲಿ ಲೇಟ್ ಮಾಡಿದ್ರೆ.
ಹಾಂ ಸಣ್ಣ ಐತ್ರಿ. ಹಾಂ ಹಾಂ ರೀ. ಹಾಂ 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 ರೀ. ಹಾಂ ಹಾಂ
ಅದು ಈ ಈ ಥರ ದಪ್ಪು ಸೈಜ್ ಈ ಥರ ಚೆನ್ನಾಗಿ ಬರುತ್ತೆ.
ಹಾಂ
ಇದು ನೋಡಿ ಸೈಜ್, ಇದು ಬಂದ್ಬಿಟ್ಟು ಇದು ಸೈಜ್ ಸಾಕಷ್ಟು ಥಿಕ್ನೆಸ್ ಇದೆ.
ಗೌಡ್ರಿ, ಎಷ್ಟು ಗಣಿಕೆ ಇದಾವೆ ನೋಡ್ರಪ್ಪ. ಇದು ಒಂದು ರೀ, ಎರಡು, ಮೂರು, ನಾಲ್ಕು, ಐದು.
ಹಾಂ, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು,
ಹಾಂ ರೀ.
ಹನ್ನೆರಡು, ಹದಿಮೂರು, ಹದಿನಾಲ್ಕು ಕಣಿಕೆ ಇದಾವೆ.
ಹಾಂ. ಹದಿನಾಲ್ಕು ರೀ. ಇಲ್ಲಿ ಬಂದಿತ್ರಿ ಸ ಗೌಡ್ರದ್ದು.
ಹಾಂ, ಇಲ್ಲಿ ಅಲ್ಲಿ ಆಲ್ರೆಡಿ ಇದು ಗಣಸುಳಿ ಬಂದು ಸ್ಪ್ರೇ ಆದ ಕೂಡಲೇ ಅಲ್ಲಿಂದ ಮತ್ತೆ ಹೆಲ್ದಿ.
ಹಾಂ, ಕವರ್ ಆಗೈತ್ರಿ. ಗೌಡ್ರ, ಇದು ಕವರ್ ಆಗ್ಬೇಕಾದ್ರೆ ಎಷ್ಟು ಸ್ಪ್ರೇ ಕೊಟ್ಟಿದ್ರಿ ಗೌಡ್ರದ?
ಓವರ್ ಆಲ್ ಟೋಟಲಿ ಇಲ್ಲಿ ಇಲ್ಲಿ ಮಾಡಿ ಎರಡು ಸ್ಪ್ರೇ ಕೊಟ್ಟಿದ್ವಿ.
ಎರಡು ಸ್ಪ್ರೇ ರೀ.
ಹಾಂ, ಚೆನ್ನಾಗಿ ಎರಡು ಸ್ಪ್ರೇ ಕೊಟ್ಬಿಟ್ರೆ ಮಿನಿಮಮ್ ತ್ರೀ ಸ್ಪ್ರೇ ಆಗುತ್ತೆ.
ಹಾಂ ರೀ. ಹಾಂ ರೀ.
ಟೋಟಲ್ ಪ್ಲಾಂಟೇಶನ್ ಟು ಇದನ್ನು ಕಟಿಂಗ್ ಮಾಡ ಚೆನ್ನಾಗಿ ರೈಟ್ ಟೈಮ್ಗೆ ಅದನ್ನು ನೋಡಿಕೊಂಡು ಸ್ಪ್ರೇ ಕೊಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಚೆನ್ನಾಗಿ ಬರ್ತದೆ.
ಹಾಂ ರೀ.
ರೈತರೇನು ಹೆದರೋ ಅವಶ್ಯಕತೆ ಇಲ್ಲ.
ಹಾಂ ರೀ.
ಇದು ನಾವು ಸ್ವತಃ ಟ್ರೀಟ್ಮೆಂಟ್ ಕೊಡಿಸಿ ಆಲ್ರೆಡಿ ಲಾಸ್ಟ್ ಇಯರ್ ಮಾಡಿದ್ವಿ.
ಹಾಂ ರೀ.
ಆ, ಇಲ್ಲಿ ನಮ್ಮಲ್ಲಿ ಮೆಕ್ಲಿ ಫಾರ್ಮರಲ್ಲಿ ಸಂಜೀವ್ ಒಡೆಯರ್ ಅಂತ ಹೇಳಿ ಅದು ಚೆನ್ನಾಗಿ ಬಂದಿತ್ತು.
ಹಾಂ ರೀ. ಹಾಂ ರೀ.
ಅಲ್ಲಿಂದ ಸೀಡ್ಸ್ ಇಲ್ಲಿ ತಂದು ಪ್ಲಾಂಟೇಶನ್ ಮಾಡಿದ್ವಿ.
ಹಾಂ ರೀ.
ಆಲ್ರೆಡಿ ಇದು ಬರ್ತೈತೆ ಅಂತ ನಮ್ಮ ಪಕ್ಕ ಇದೆ.
ಹಾಂ ರೀ.
ಇದು ಗಣಸುಳಿ ಅಂತ ಹೇಳಿ ಕ- ನಮ್ಮ ಕನ್ನಡದಲ್ಲಿ ಲೋಕಲ್ ಭಾಷೆಯಲ್ಲಿ ಮಾತಾಡ್ತಾರಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಹಾಂ ಹಾಂ.
ಎರಡರಿಂದ ಮೂರು ಸಲ ಒಂದು ಕಪ್ ಕಟಿಂಗ್ ಹಾಕೋದು ಆದ್ರೆ ಭಾಳ ಚೆನ್ನಾಗಿ ಬೆಳಿತೈತಿ ಕಬ್ಬು.
ಹಾಂ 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 ರೀ.
ಈಗ ಜಾಸ್ತಿ ನೀರು ಬೇಕಾಗಿಲ್ಲ, ನೀರು ಕಡಿಮೆ ಇದ್ರೂ ಬೆಳಿತೈತಿ.
ಹಾಂ ರೀ.
ಈಗ ಲಾಸ್ಟ್ ಟೈಮ್ ಅಲ್ಲಿ ಮಡ್ಡಿಗೆ ಹಾಕಿದ್ವಿ ನಾವು, ಅಲ್ಲಿಯೂ ಇದು ಪ್ರಾಬ್ಲಮ್ ಬಂದಿತ್ತು.
ಹಾಂ ರೀ.
ರಗಡ್ ಜನಕ್ಕೆ ನಾವು ಆಲ್ರೆಡಿ ಫಾರ್ಮರ್ಸಿಗೆ ಡೋಸ್ ಕೊಟ್ಟ ಕ- ಕ- ಕಡಿಮೆ ಮಾಡಿಸೀವಿ.
ಹಾಂ
ಮತ್ತು ಅಗದಿ ಹೆಲ್ದಿ ಬಂದಾವ, ಚಲೋ ಈಲ್ಡ್ ಬಿದ್ದಾವ.
ಹಾಂ.
ಹೋದ್ ಸಲ running eight month eight month cutting ಮಾಡಿಸಿದ್ವಿ.
ಹಾಂ
ಸೆವೆಂಟಿ ಸೆವೆನ್ ಮಟ ಈಲ್ಡ್ ಹೊಂಟೈತಿ ಪರ್ ಎಕರ್.
ಹಾಂ
ಅದು ಸೀಡ್ಸ್ಗೆ ಹೋಗಿತ್ತಲ್ಲ ಆಲ್ಮೋಸ್ಟ್ ಆಲ್.
ಹಾಂ
ಆ್ಯಕ್ಚುಲಿ ಎಷ್ಟು ಒನ್ ಎಕರ್ ತರ್ಟಿ ಫೈವ್ ಗುಂಟ ಇತ್ತದ.
ಹಾಂ
ಆಲ್ ಆಲ್ಮೋಸ್ಟ್ ಆಲ್ ಎಲ್ಲನೂ ಸೀಡ್ಸ್ಗೆ ಹೋಗಿದ್ದದ.
ಹಾಂ
ಆಮೇಲೆ ಪ್ಲಸ್ ಈ ವರ್ಷ ಅದ ಪ್ಲಾಂಟೇಶನ್ ಅದು ಸೇಮ್ ಸೆವೆನ್ ಮಂತ್ ಒಳಗೆ ಸೆವೆನ್ ಮಂತ್ದಾಗ ಕಟಿಂಗ್ ಮಾಡ್ಯಾರ.
ಹಾಂ ಹಾಂ ರೀ. ಹಾಂ ರೀ.
ಅದು ಒಂದು ಎಕರ್ ತರ್ಟಿ ಫೈವ್ ಗುಂಟಾನೆ
ಹಾಂ ರೀ.
ಹಂಡ್ರೆಡ್ ಟೆನ್ ಟನ್ ಹೊಂಟಿದೆ ಅದು.
ಹಾಂ.
ಅಂದ್ರೆ almost all more than fifty five ಬಂತು ಬಿತ್ತು.
ಹಾಂ
ಸೆವೆನ್ ಮಂತ್ ಒಳಗೆ ಬ- ಅಷ್ಟ್- ಅಷ್ಟು ಇಲ್ಲಿ ಬರ್ತಂದ್ರೆ ಭಾರಿ ಚೆನ್ನಾಗಿ ಬರ್ತದೆ ಈಲ್ಡ್.
ಹಾಂ ಅಂದ್ರೆ ಮಿನಿಮಮ್ ಗೌಡ್ರ ಹನ್ನೆರಡು ತಿಂಗಳಿಗೆ ಆದ್ರೆ ಇದು ನೂರು ಟನ್ ಇಳುವರಿ.
ಹಂಡ್ರೆಡ್ ಟನ್ ಹೊಂಡಬಹುದು ಈಜಿಲಿ.
ಹಾಂ ರೀ.
ಇದು ಆಕ್ಚುಲಿ ಹನ್ನೆರಡು ತಿಂಗಳ ಮಟ್ಟ ಕಾಯಬಾರ್ದಾಗಿತ್ತು.
ಹಾಂ ಹಾಂ
ಆಕ್ಚುಲಿ ಅದು ಶುಗರ್ ಕಂಟೆಂಟ್ ಚೆಕ್ ಮಾಡ್ಬೇಕು ನೀವು.
ಹಾಂ
ಹನ್ ಲೆವೆನ್ ಮಂತ್ ಒಳಗೆ ಕಟ್ ಮಾಡಿದ್ರೆ, ಮೋರ್ ದೆನ್ ಟ್ವೆಲ್ ಮಂತ್ ಬಿಟ್ರೆ ಅಂದ್ರೆ ವೇಟ್ ಲಾಸ್ ಆಗುತ್ತೆ.
ಹಾಂ ರೀ. ಹಾಂ ರೀ.
ಅದಕ್ಕೆ ರೈತರಿಗೆ ಲಾಸಸ್ ಆಗುತ್ತೆ.
ಹಾಂ.
ಅದಕ್ಕೆ ನೀವು ಲೆಸ್ ದೆನ್ ಟ್ವೆಲ್ ಮಂತ್ ಒಳಗೆ ನೀವು ಕಟಿಂಗ್ ರೈಟ್ ಟೈಮ್ ಒಳಗೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈಲ್ಡ್ ಹೊಂಡತೈತಿ, ವೇಟ್ ಚಲೋ ಬರ್ತೈತಿ, ಸೈಜ್ ಭಾಳ ಚೆನ್ನಾಗಿ ಬರ್ತದೆ.
ಹಾಂ ರೀ. ಹಾಂ.
ಆ, ಇದು ನಾವು ಮ್ಯಾಕ್ಸಿಮಮ್ ಕೆಮಿಕಲ್ ಸ್ವಲ್ಪ ಕಡಿಮೆ ಮಾಡೀವಿ ನಾವು.
ಹಾಂ ರೀ.
ಕೆಮಿಕಲ್ ಮೇಲೆ ಸ್ಪ್ರೇ ಅಂತ ಕೆಮಿಕಲ್ ಕೊಟ್ಟೆ ಕೊಡ್ತೀವಿ, ಫಂಗಿಸೈಡ್ ಪ್ಲಸ್ ಇನ್ಸೆಕ್ಟಿಸೈಡ್.
ಹಾಂ. ಹ್ಮ್.
ಆದ್ರೆ ಕೆಳಗಡೆ ಫರ್ಟಿಗೇಷನ್ ಏನು ಮಾಡ್ತೀವಿಲ್ಲ, ಮ್ಯಾಕ್ ಜಾಸ್ತಿ ಮಾಡಲ್ಲ, ಮಿನಿಮಮ್ ಮಿನಿಮಮ್ ಕೊಡ್ತೀವಿ.
ಹಾಂ. ಹಾಂ ರೀ.
ಕಮ್ಮಿ ಇದ್ರೆ ಕಮ್ಮಿ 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 ಕೊಡ್ತೀವಿ ಫರ್ಟಿಲೈಸರ್.
ಹ್ಮ್. ಹ್ಮ್.
ಆದ್ರೆ ಮ್ಯಾಕ್ಸಿಮಮ್ ನಾವು ಆರ್ಗ್ಯಾನಿಕ್ ಒಳಗೆ ಮಾಡ್ತೀವಿ.
ಹಾಂ ರೀ.
ಜಾಸ್ತಿ ಮೈಕ್ರೋಬ್ಸ್ ಯೂಸ್ ಮಾಡ್ತೀವಿ.
ಹಾಂ ಹಾಂ
ಇದರಿಂದಾಗಿ ಮತ್ತು ಈ ಕಬ್ಬಿಗೆ ನೈಟ್ರೋಜನ್ ಕಂಟೆಂಟ್ ಹೆಚ್ಚು ಕೊಟ್ಟಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಪುಕ ಗೋಯಿಂಗ್ ಜಾಸ್ತಿ ಬರುತ್ತೆ.
ಹಾಂ
ನೀರು ಆಕ್ಚುಲಿ ವಾಟರ್ ಲೆವೆಲ್ ಮೇಂಟೈನ್ ಮಾಡಿಸೋದು ಬಹಳ ಇಂಪಾರ್ಟೆಂಟ್ ಈ sugar cane one double three seven ಫೋರ್ಗೆ.
ಹಾಂ ರೀ ಹಾಂ
Water level water maintenance correct ಮಾಡಿದ್ರೆ ಅಂದ್ರೆ ರೈತರು ಏನು ಫೇಲ್ ಆಗೋದಿಲ್ಲ ಅಂದ್ರೆ ನಮಗೆ ನೀರು ಈಗ ಸದ್ಯ ಐತಿ ಅಂತ ಹೇಳಿ ಜಾಸ್ತಿ ಕೊಟ್ಬಿಡ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ಹೋಗಿ ನೀರು ಇಲ್ಲ ಅಂತೇಳಿ ಕೊಡೋದು ಬಂದ್ ಮಾಡ್ಬಿಡ್ತಾರೆ. ಆ ಥರ ಇಲ್ಲ.
ಹ್ಮ್.
ಇದು ಒಂದೇ ಲೆವೆಲ್ ಮೇಂಟೈನ್ ಮಾಡ್ಕೊಂಡು ಹೋಗಿ.
ಹ್ಮ್.
ಜಾಸ್ತಿ ನೀರು ಬೇಕಾಗೇನೇ ಇಲ್ಲ.
ಹಾಂ
ಸ್ವಲ್ಪ ಬೆಡ್ ಜಾಸ್ತಿ ದ- ಅಗಲ ಇರಬೇಕು.
ಹಾಂ
ನಿಮ್ಮ ಮ್ಯಾಕ್ಸಿಮಮ್ ಐದು ಫುಟ್ ಮಾಡ್ರಿ, ಟಿಲ್ಲರಿಂಗು ಭಾಳ ಚಲೋ ಆಕೈತಿ ಇದು.
ಹಾಂ ಹಾಂ
ಇದು ಆಕ್ಚುಲಿ ನಾವು ಮಾಡಿದ್ವಿ ಬ್ಲ್ಯಾಕ್ ಸಾಯಿಲ್ ಅಲ್ಲಿ.
ಹಾಂ ಹಾಂ
ಹಾ, ಇದು ಫರ್ಟಿಲಿಟಿ ಸ್ವಲ್ಪ ಫರ್ಟಿಲಿಟಿ ಕಮ್ ಕಮ್ಮಿ ಏರಿಯಾ ಇದು.
ಹಾಂ ಹಾಂ
ಆದ್ರೂ ಹೆಲ್ದಿ ಚಲೋ ಬಂದೈತಿ.
ಹಾಂ
ಆಲ್ರೆಡಿ ಇದು ನಮ್ಮ ಕೃಷ್ಣ ನದಿ ಪಕ್ಕ ಇದ್ದ ಕಾರಣ ಒಂದ್ಸಲ ಹೊಳಿ ಬಂದು ಹೋದ ಪ್ಲಾಟ್ ಇದು.
ಹಾಂ ಹಾಂ ಹ್ಮ್.
ಅಲ್ಲಿ ಹೊರತು ಬಿದ್ರು ಸಹಿತ ಚೆನ್ನಾಗಿ ಬಂತು.
ಹಾಂ
ಮತ್ತು ಇದು ನಾ ಪ್ಲಾಂಟೇಶನ್ ಮಾಡಿಬಿಟ್ಟು ಜುಲೈ ಟ್ವೆಂಟಿ ನೈನ್ತ್ ಮಾಡಿದ್ದೀನಿ mostly.
ಹಾಂ
Almost all six month complete ಆಯ್ತು ಈಗ.
ಹಾಂ
ಸಿಕ್ಸ್ ಮಂತ್ಗೆ ಇಷ್ಟು ಚೆನ್ನಾಗಿ ಬಂದೈತಿ.
ಹಾಂ
ಇದು ಇದಕ್ಕಿಂತನೂ ಇಲ್ಲಿ ಜಾಸ್ತಿ ಇದಾವ.
ಹಾಂ
ಇವು ಏನ ಆ, ನೀವು ಅಂತಿಲ್ಲ ನೋಡಿ ಅಂತ ನೋಡವು.
ಹಾಂ
ಜಾಸ್ತಿ ಬಂದಾಗ ಏನಿಲ್ಲ, ಆರಾಮ್ಸೆ ಏನು ಮಾಡ್ರೂ ಸಿಂಪಲ್ ಆಗಿ ಮಂತ್ಲಿ ಮೂರು ಗಣಿಕೆ ಆರಾಮ್ ಬರ್ತವೆ.
ಹಾಂ ಅಂದ್ರೆ ಹನ್ನೆರಡು ತಿಂಗಳಿಗೆ ಗೌಡ್ರ ಕಡಿಮೆ ಖರ್ಚಿನ್ಯಾಗ ಒಂದು ಎಂಬತ್ತರ ಎವರೇಜ್ ಕಡಿಮೆ ಖರ್ಚು ಮಾಡ್ರಿ ಬಿರಿ.
ಹಾಂ, ಮಿನಿಮಮ್ ಸೆವೆಂಟಿ ಟು ನೈಂಟಿ ಆರಾಮ್ ತೆಗಿಬೋದು ರೈತರು.
ಖರ್ಚು ಪೂರ್ತಿ ಕಡಿಮೆ ರೀ.
ಕಡಿಮೆ ಖರ್ಚು ಮಾಡಿನೂ ತೆಗಿಬೋದು. ಜಾಸ್ತಿ ನೀರು ಕಮ್ಮಿ ಬರ್ತೈತಿ.
ಹಾಂ
ಆಗ, ಆ, ನೀವು ಡ್ರಿಪ್ ಯೂಸ್ ಮಾಡಿ ಮಾಡಿದ್ರೆ ಭಾಳ ಬೆಸ್ಟು.
ಹಾಂ
ನಾವು ಆಲ್ರೆಡಿ ಒಂದ್ ಸೈಡ್ ಡ್ರಿಪ್ ಮಾಡಿದ್ವಿ ನಾವು ಇಲ್ಲಿ ಫೋರ್ ಫೀಟ್ ಅದಾವ ಅಂತೇಳಿ.
ಹ್ಮ್.
ಮೋರ್ ದೆನ್ ಫೋರ್ ಫೀಟ್ ಇತ್ತಂದ್ರೆ, ಐದು ಫೀಟ್ ಇತ್ತಂದ್ರೆ ಎರಡು ಸೈಡ್ ಲೆಟರ್ ಹೋಗೋದು.
ಹ್ಮ್.
ನೀವು ಕರೆಕ್ಟಾಗಿ ಥೋಡೆ ಕಮ್ಮಿ ಖರ್ಚಿನಾಗ ಫರ್ಟಿಗೇಷನ್ ನೀವು ಡ್ರಿಪ್ ಥ್ರೂ.